ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಯಾರು?
ಇದು Swift Dizire ಕಳಿಸ್ಕೊಡಿದ್ರಲ್ಲ ಗಾಡಿ?
ಹಾಂ, ಹೌದು, ಹೇಳಿ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ಲಾ?
ಹ್ಞೂ.
Twenty twenty five.
Details ನೀವು ಕೊಡ್ತೀರಾ ಗಾಡಿದು?
ಇಲ್ಲ, ನಮ್ಮ ಬ್ರದರ್ ಕೊಡ್ತಾರೆ.
ಕೊಡಿ ಫೋನ್.
ಅದೇನೋ ಗಾಡಿ.
ಹಲೋ.
ಸರ್, ಇದು Swift Dizire ಕಳಿಸ್ಕೊಡಿರಲ್ಲ ಬೋರ್ಡು?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
Twenty twenty five sir.
Twenty ಫೈನಾ?
ಹಾಂ ಸರ್. ಆರು ತಿಂಗಳು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಏನು ಸರ್?
ಗಾಡಿ ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾ ಒಬ್ಬನೇ ಸರ್, ಓ ಫಸ್ಟೇ showroom.
Single single owner.
Single.
Documents, tax ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಎಲ್ಲ ರನ್ನಿಂಗ್ ಐತೆ?
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಇಪ್ಪತ್ನಾಲ್ಕು ಸಾವಿರ.
ಇಪ್ಪತ್ನಾಲ್ಕು ಸಾವಿರ ಅಷ್ಟೇ ಓಡಿರೋದು?
ಹಾಂ, ಅಷ್ಟೇ ಸರ್. ಆ ಸಿಕ್ಸ್ ಮಂತ್ ಆಯಿತು.
ಹ್ಞೂ, ಟೈರ್ ಕಂಡೀಷನು?
ಸರ್, ಎಲ್ಲ ಚೆನ್ನಾಗೈತೆ.
ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರು?
ಹ್ಞೂ ಸರ್, ಲೋನ್ ಇದೆ.
ಅದು ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ, ಏನು ಮಾಡ್ತೀರಾ?
ಸರ್, ಇದು ಅಮೌಂಟು ಒಟ್ಟು ಹೆಂಗೆ ಸರ್? ಅದು ಕ್ಲಿಯರ್ ಮಾಡಿಕೊಡ್ತೀವಿ ಅಮೌಂಟ್ ಕೊಟ್ಟು ಅಲ್ಲಿ ಸರ್.
ಇಲ್ಲ, ಅದೇ ಫುಲ್ ಕ್ಯಾಶ್ ಕೊಟ್ಟರೆ ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಫುಲ್ ಕ್ಯಾಶ್ ಕೊಟ್ಟು ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಗಾಡಿ ಫೀಚರ್ಸ್ ಏನು ಬರುತ್ತೆ ಒಳಗಡೆ ಇದು?
ಎಲ್ಲ ಇದೆ ಸರ್, ಪ್ಯಾನಿಕ್ ಬಟನು.
ಹ್ಞೂ, ಪವರ್ ಸ್ಟೀರಿಂಗು?
ಹಾಂ, ಎಲ್ಲ ಪವರ್ ಸ್ಟೀರಿಂಗ್ ಎಲ್ಲ ಇದೆ, ಎಲ್ಲ ಇದೆ ಸರ್. ಹಾಂ, ಮಿಡ್ ಲೋಡ್ಸ್ ಒಂದು ಸರ್.
ಮಿಡ್ಲ್ ವೇರಿಯಂಟಾ?
ಹಾಂ, ಮಿಡ್ ಲೋಡ್.
ಮೈಲೇಜ್ ಎಷ್ಟು ಕೊಡುತ್ತೆ ಇದು ಗಾಡಿ?
ಸರ್, ನನಗೆ ಲಾಂಗ್ ಹೋದ್ರೆ ಇಪ್ಪತ್ತ ಒಂದು, ಬೆಂಗಳೂರು ಸಿಟಿಲಿ ಹದಿನೇಳು ಹದಿನೆಂಟು ಬರ್ತೀವಿ ಸರ್.
ಹ್ಞೂ.
ಹದಿನೇಳು ಬರ್ತೀವಿ ಸರ್ ಕರೆಕ್ಟಾಗಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರಲ್ಲ ಗಾಡಿಗೆ?
ಮಾಡ್ಸಿದ್ದೀನಿ ಸರ್. ರೈನ್ ಗಾರ್ಡು ಮತ್ತು ಪಟ್ಟಿ, floor mat ಎಲ್ಲ ಮಾಡ್ಸಿದ್ದೀನಿ ಸರ್.
ಏನು ಮಾಡಿಸಿದ್ದೀರಾ? ಹ್ಞೂ. Will ವೀಲ್ ಕ್ಯಾಪ್ಸ್ ಅದು?
ಹಾಂ, ವೀಲ್ ಕ್ಯಾಪ್ಸ್ ಎಲ್ಲ ಮಾಡ್ಸಿದ್ದೀನಿ ಸರ್.
ಯಾವುದು ಡೆಂಟು ಕ್ರಚಸ್ ಏನಿಲ್ಲ?
ಒಂದು ಲೈಟಾಗಿ ಒಂದು ಇದ್ರ ಹತ್ರ ಮುಂದೆ ಒಂದು ಸ್ವಲ್ಪ ಆಗೈತೆ ಅಷ್ಟೇ ಸರ್, ಅದು ಬಿಟ್ಟರೆ ಏನಿಲ್ಲ.
ಎಲ್ಲಿದೆ ಗಾಡಿ ಲೊಕೇಶನ್ ಇದು?
ಸರ್, ಈಗ ಸದ್ಯದಲ್ಲಿ ನಂಜನಗೂಡು.
ನಂಜನಗೂಡು. ಎಷ್ಟು ಹೇಳ್ತೀರಣ್ಣ ಗಾಡಿ ರೇಟು?
ಸರ್, ಏಳು ಏಳು ಚಿಲ್ಲರೆ ಸರ್.
ಏಳು ಲಕ್ಷದ?
ಏಳು ಲಕ್ಷ ಮೂವತ್ತು ಸರ್.
ಏಳು ಮೂವತ್ತು. ಲೋನ್ ಕ್ಲಿಯರ್ ಮಾಡಿಕೊಡ್ತೀರಲ್ಲ?
ಹಾಂ, ಮಾಡ್ಕೊಡ್ತೀನಿ ಸರ್.
ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ.
ಏಳು ಮೂ ಹೆಚ್ಚು ಕಮ್ಮಿ ಮಾಡ್ತೀರಾ? ಫೈನಲ್ ರೇಟ್ ಇದು ಏಳು ಮೂವತ್ತು?
ಸರ್, ನಿಮ್ಗೆ ನಾನು ಫೈನಲ್ ಆಗಿ ಹೇಳ್ಬಿಟ್ಟೆ.
ಇದು ಏಳು ಮೂವತ್ತು ಫೈನಲಾ?
ಮಾ ಆಯ್ತು, ಮಾತಾಡೋಣ ಬೇಕಾದ್ರೆ ಸರ್.
ಬಂದರೆ ಮಾತಾಡ್ತೀರಾ? ಓಕೆ ಓಕೆ, ನಮ್ಮ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಬಂದರೆ ಮಾತಾಡಿ. ಹಾಂ, ಆಯಿತು ಸರ್, ಆಯಿತು.
Thank you.